Kolthige narayanagoudaರಿಗೆ ಪ್ರಸ್ತುತ ಎಷ್ಟು ವರ್ಷ ವಯಸ್ಸು?
ಮೂಡೈಡುಂಡು ಬೆಟ್ಟಲೆ ಸಾಲು, ಪಡ್ಡೈಡುಂಡು ಮಲ್ಲಕಾಡನು, ಬಡಕೈಡುಂಡು ಬೊಟ್ಟು ಬೈಲು, ತೆನ್ಕೈಡುಂಡು ಮಲ್ಲಕಾಡು. ಈ ನಡುಡಿತ್ತಿನ ಭೂಪ್ರದೇಶನೇ ತುಳುನಾಡು. yakshagana ದ ಜೀವನಕ್ಕೆ ಪ್ರೇರಣಾ ಶಕ್ತಿ ನನ್ನ ಹೆಂಡತಿ. ಇವತ್ತಿಲ್ಲ, ಬಿಟ್ಟು ಹೋಗಿದ್ದಾಳೆ. ಅವಳು ಹೋಗುವಾಗ ನನ್ನ ಜೀವನದ ಸರ್ವಸ್ವ ಹೋಗಿದೆ. ಮಧ್ಯರಾತ್ರಿಗೆ ಅನ್ನೋದು ಈ ದನಗಳೆಲ್ಲ ಹಟ್ಟಿಯಿಂದ ಎಲ್ಲ ಬಳ್ಳಿ ಬಿಚ್ಚಿಕೊಂಡು ಗದ್ದೆ, ನಾಯಿಗಳು ಬೊಬ್ಬೆ ಹೊಡೆಯುವಾಗ ಅಪ್ಪ ಬಂದು ನಾರಾಯಣ ಹೇಳೋ ಹೇಳೋ ಅಂತೇಳಿ ಬಂದು ಬಡ್ದು. ನಾನೇನು ಮಾಡಿದೆ, ನಮ್ಮಲ್ಲಿ ಮಜ್ಜಿಗೆ ಗುತ್ತಿ ಅಂತ ಒಂದು ಬಿದಿರಿನ, ಆ ಬಿದಿರಿನ ಮಜ್ಜಿಗೆ ಗುತ್ತಿಯನ್ನು ಇಟ್ಟು ಅದಕ್ಕೆ ಬಟ್ಟೆ ಹೊದಿಸಿ ಅಲ್ಲಿಗೆ ಹೋಗಿದ್ದೆ ನಾನು.
ನೀವು ಮಲಗಿದ್ದಂತ ಗೊತ್ತಾಗಬೇಡ.
ಮಲಗಿದ ಆಕಾರ, ಮನುಷ್ಯನ ಆಕಾರ ಮಾಡಿ ಮಲಗಿಸಿದ್ದೆ. ಎಲ್ಲರೂ ಅಪ್ಪ ಬಂದು ನೋಡಿ ನಾರಾಯಣ ಮಲಗಿದ್ದಾನೆ ಅಂತ. ಅದು ವಿಧಿ. ಆ ವಿಧಿಯನ್ನು ಮಿಕ್ಕಿ ಮೀರಿ ನಡೆಯುವುದಕ್ಕೆ ಈ ಪ್ರಪಂಚದಲ್ಲಿ ಯಾರಿಂದಲೂ ಸಾಧ್ಯವಿಲ್ಲ ಅನ್ನುವುದಕ್ಕೆ ಜ್ವಲಂತ ಸಾಕ್ಷಿ ಈ ರಣದಿಶಾಪಟಮಲ್ಲ ಕಂಸ. ಮುಗಿ ಮುಗಿ ಉಳಿದ ದಿನವನ್ನು ಆ ಶ್ರೀಹರಿಯ ದರ್ಶನಾರ್ಥವಾಗಿ ನಾನು ಸ್ಮರಣೆ ಮಾಡ್ತಾ ಹೊತ್ತು ಕಳೆಯುತ್ತೇನೆ, ಹೊತ್ತು ಕಳೆಯುತ್ತೇನೆ.
Yaksha info Kannada, ಇದು ಸತ್ಯ ವಿಚಾರಗಳ ಸ್ಪಷ್ಟ ಸುದ್ದಿ. ವೀಕ್ಷಕರೇ ನಮಸ್ಕಾರ, Yaksha info Kannadaಕ್ಕೆ ಸ್ವಾಗತ. ನಾನು ಸತೀಶ್ ಸಾಲಿಯಾನ. ಪ್ರತಿ ಸಂಚಿಕೆಯಲ್ಲೂ ಕೂಡ yakshagana ರಂಗದಲ್ಲಿ ಸೇವೆಯನ್ನು ಸಲ್ಲಿಸಿದಂತಹ yakshagana ಕಲಾವಿದರ ಯಕ್ಷ ಪಯಣದ ಕಥೆಯನ್ನು ನಮ್ಮ ವಾಹಿನಿಯ ಮುಖಾಂತರ ನೀವು ನೋಡಿದವರಿದ್ದೀರಿ, ಮೆಚ್ಚಿಕೊಂಡವರಿದ್ದೀರಿ. ಇವತ್ತಿನ ಕಾರ್ಯಕ್ರಮದಲ್ಲಿಯೂ ಕೂಡ ಒಬ್ಬರು ವಿಶೇಷವಾದಂತಹ ಹಿರಿಯ yakshagana ಕಲಾವಿದರಾದಂತಹ Kolthige narayanagoudaರು thenku thittu yakshagana ಕ್ಷೇತ್ರದಲ್ಲಿ ಕಳೆದ ಅನೇಕ ದಶಕಗಳಿಂದ ಸೇವೆಯನ್ನು ಸಲ್ಲಿಸಿಕೊಂಡು ಬರ್ತಾ ಇರುವಂತವರು. ಇವರ ಯಕ್ಷ ಪಯಣದ ಕಥೆಯನ್ನ ನಿಮ್ಮ ಮುಂದೆ ತೆರೆದಿಡುವಂತಹ ಪ್ರಯತ್ನವನ್ನ ಮಾಡಿದ್ದೇನೆ. ಅವರಿಗೆ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕವಾಗಿ ಸ್ವಾಗತವನ್ನ ಕೋರೋಣ. Kolthige narayanagoudaರೇ, ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ.
ನಮಸ್ಕಾರ,
Kolthige narayanagoudaರೇ, ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ.
ಧನ್ಯವಾದ.
thenku thittu yakshagana ಕ್ಷೇತ್ರದಲ್ಲಿ ಕಳೆದ ಅನೇಕ ವರ್ಷಗಳಿಂದ ಸೇವೆಯನ್ನು ಸಲ್ಲಿಸಿಕೊಂಡು ಬರ್ತಾ ಇರುವಂತವರು. ಆ yakshagana ವಿಚಾರಕ್ಕೆ ಬರುವುದಕ್ಕಿಂತ ಮುನ್ನೆಲೆಯಾಗಿ Kolthige narayanagoudaರು ಮೂಲತಃ ಎಲ್ಲಿ ಅವರು, ಜೊತೆಗೆ ಏನವರ ಹಿನ್ನೆಲೆ ಅಂತ ಹೇಳಿ.
ಸ್ವಾಮಿ, ನಾನೀಗ ಉಜಿರೆಯಲ್ಲಿ ವಾಸ್ತವ್ಯ ಇದ್ದರೂ ನನ್ನ ಹುಟ್ಟೂರು ಪುತ್ತೂರು ತಾಲೂಕಿನ ಕೊಳ್ತಿಯ ಗ್ರಾಮದ ಏಲೆತ್ತಡ್ಕ ಅನ್ನುವ ಮನೆ. ಈ ಕೊಳ್ತಿಯ ಗ್ರಾಮದಲ್ಲಿ ಏಲೆತ್ತಡ್ಕ ಅನ್ನುವಂಥ ಮನೆ ಹಿಂದಿನ ಪರಂಪರೆಯ ಪ್ರಕಾರ ಕವಳೆ ಮನೆ ಅಂತ ಇತ್ತು. ಆ ಕವಳೆ ಮನೆಯಾಗಿ ಒಂದು ಆಡ್ಯ ಮನೆತನವಾಗಿ ಬೆಳೆದಿತ್ತು. ಅದರಲ್ಲಿ ಶ್ರೀಮಾನ್ ತಿಮ್ಮಪ್ಪಗೌಡ ಹಾಗೂ ಕಮಲ ದಂಪತಿಗಳಿಗೆ 10 ಮಕ್ಕಳಲ್ಲಿ ಹಿರಿಯನಾಗಿ ಹುಟ್ಟಿದವ ನಾನು kolthige narayanagouda. 18/7/1948ನೇ ಇಸ್ವಿಯಲ್ಲಿ ಜನಿಸಿದ ನಾನು ಈ ತನಕ 60 ವರ್ಷಗಳ ತನಕ yakshagana ಜೀವನವನ್ನು ನಡೆಸಿಕೊಂಡು ಬಂದೆ. ಅಂದರೆ ನಾನು ಯಕ್ಷಗಾನಕ್ಕೆ ಬರುವುದಕ್ಕೂ ಕೂಡ ಕಾರಣ ಉಂಟು. ನಮ್ಮ ಮನೆ yakshagana ಕಲೆಯನ್ನು ನೆಚ್ಚಿಕೊಂಡ ಹಚ್ಚಿಕೊಂಡ ಒಂದು ಮನೆ. ನಮ್ಮ ಅಪ್ಪನಿಗೆ ಆಸಕ್ತಿ ಇತ್ತು ಯಕ್ಷಗಾನದಲ್ಲಿ. ಆ ಮೂಲಕವಾಗಿ ಕೇವಲ 7ನೇ ತರಗತಿಯವರೆಗೆ ಶಾಲೆಯನ್ನು ಪೂರೈಸಿ 8ನೇ ತರಗತಿಗೆ 6 ತಿಂಗಳವರೆಗೆ ಹೋಗಿ ಆಮೇಲೆ ಯಕ್ಷಗಾನದ ಹುಚ್ಚಿನಲ್ಲಿ ಆ ಗೀಳಿನಿಂದ ಮನೆ ಬಿಟ್ಟವ ನಾನು. ಆಮೇಲೆ ಮನೆಗೆ ಬರಲಿಲ್ಲ. ಹಾಗಾಗಿ ಏನು ಮಾಡೋಣ, ಏಳು ತನಕ ಮನೆಯಲ್ಲಿ ಇಲ್ಲಲ್ಲ, ಅದಕ್ಕೆ ಬೇಕಾಗಿ kolthige narayanagouda ಅಂತ ಇಟ್ಟುಕೊಂಡೆ ಹೆಸರು. ಅದು ಇವತ್ತೇ ಪ್ರಚಲಿತ ಹೆಸರಾಗಿ ಕೇವಲ ಕೊಳ್ತಿಗೆ ಅನ್ನುವಂಥ ಹೆಸರು ಮಾತ್ರ ಉಳ್ಕೊಂಡಿದೆ. ಹಾಗೆ ಈ ತನಕ ಯಕ್ಷಗಾನದಲ್ಲಿ ಬೆಳೆದು ಬರಲಿಕ್ಕೆ ಕಾರಣ ನಮ್ಮ ಮನೆಯ ವಾತಾವರಣವೂ ಹೌದು.
ನಿಮ್ಮ ಹೆಸರಿಗಿಂತ ಹೆಚ್ಚು ಕೊಳ್ತಿಗೆ ಅನ್ನುವಂಥ
ಕೊಳ್ತಿಗೆ ಹೆಸರು ಹೆಚ್ಚು. ಕೊಳ್ತಿಗೆ ಅಂತ ಹೇಳಿದರೆ ಗೊತ್ತಾಗ್ತದೆ.
ಗೊತ್ತಾಗ್ತದೆ.
ಅದಕ್ಕೆ ಇತ್ತೀಚೆಗೆ ನಮ್ಮ ಸಂಸದರಾದಂಥ ಕ್ಯಾಪ್ಟನ್ ಬ್ರಿಜೇಶ್ ಚೌಟ್ರು ಒಂದು ಮಾತನ್ನು ವೇದಿಕೆಯಲ್ಲಿ ಹೇಳಿದರು. ಕೊಳ್ತಿಗೆಯಲ್ಲಿ ಎಷ್ಟೋ ಶ್ರೀಮಂತರಿರ್ಬೋದು, ದೊಡ್ಡ ದೊಡ್ಡ ಉದ್ಯೋಗದಲ್ಲಿ ಮೆರೆದವರು ಇರ್ಬೋದು, ಹಾಗೆ ಏನೇನೋ ಸಮಾಜ ಕೈಂಕರ್ಯವನ್ನು ಮಾಡಿದವರು ಇರ್ಬೋದು. ಆದರೆ ಬೊಂಬೈ, ಪೂನಾ, ಡೆಲ್ಲಿ, ಆಗ್ರಾದಂಥ ಊರುಗಳಿಗೆ ಹೋದಾಗ, ನಮ್ಮ ಊರಿನವರ ಸಂಪರ್ಕ ಆದಾಗ ಕೊಳ್ತಿಗೆ ಒಂದು ವಿಚಾರ ಬಂದರೆ ಅದು ಅಲ್ಲಿ ಕೊಳ್ತಿಗೆ ನಾರಾಯಣಗೌಡರು ಅನ್ನುವರು ಇದ್ದಾರೆ ಅನ್ನುವ ಇದೊಂದು ಸಂಕೇತದ ಮಾತುಗಳು ಇವತ್ತಿಗೂ ಕೇಳಿ ಬರ್ತಾ ಉಂಟು.
ಹೌದು.
ಕೊಳ್ತಿಗೆಯ ಹೆಸರನ್ನು ಕರ್ನಾಟಕದ ಭೂಪಟದಲ್ಲಿ ತೋರಿಸುವ ಹಾಗೆ ಮಾಡಿದವರು ಮಾನ್ಯ ಕೊಳ್ತಿಗೆ ನಾರಾಯಣಗೌಡರು ಅಂತ ಹೇಳುವಾಗ ಆ ಸಭೆಯಲ್ಲಿ ಕಣ್ಣೀರು ಹಾಕಿದವರು ನಾನು.
ಹಾ, ಹಾ.
ಕಲೆ, ಕಲಾ ಸರಸ್ವತಿ ನನಗೆ ಬೇಕಾದಷ್ಟು ಕೊಟ್ಟಿದ್ದಾಳೆ.
ಹೌದು.
ಕಲೆಯನ್ನು ಮಾತ್ರ, ಸಾಹಿತ್ಯವನ್ನು ಮಾತ್ರ ಕೊಟ್ಟಿದ್ದಾಳೆ.
ಹೌದು.
ಈ ಲಕ್ಷ್ಮೀ ಸರಸ್ವತಿ ಅತ್ತೆ ಸೊಸೆಯರು. ವಿಷ್ಣುವಿನ ನಾಭೀಕಮಲದಿಂದ ಬ್ರಹ್ಮ ಬಂದ, ಬ್ರಹ್ಮನ ಹೆಂಡತಿ ಶಾರದೆ ಸೊಸೆ, ಲಕ್ಷ್ಮಿ ಅತ್ತೆ.
ಹೌದು.
ಯಾವ ರಾಯಲ್ ಫ್ಯಾಮಿಲಿ ಆಗಲಿ, ಯಾವ ವಿದ್ಯಾವಂತರ ಫ್ಯಾಮಿಲಿ ಆಗಲಿ, ಅಥವಾ ಪುರಾಣದಂಥ ಆ ಕಾಲದಲ್ಲಿದ್ದಂಥ ಅತ್ತೆ ಸೊಸೆಯರಾಗಲಿ, ಅತ್ತೆ ಸೊಸೆಯರು ಹೌದಾ, ಏನಾದರೂ ಇಷ್ಟು ಬರ್ತದೆ, ಅವಳ ಸೀರೆ ದಪ್ಪ, ಇವಳ ಸೀರೆ ತೆಳು ಅಂತ ಅಷ್ಟಾದರೂ ಬರ್ತದೆ.
ಹೌದು.
ಹೌದು.
ಹಾಗೆ ಈ ಲಕ್ಷ್ಮೀ ಸರಸ್ವತಿಯರು ಒಂದೇ ದಿಕ್ಕಿನಲ್ಲಿ ಇರುವುದಿಲ್ಲ.
ಹೌದು.
ಎಲ್ಲಿ ವಿದ್ಯೆ ಇದೆಯೋ ಅಲ್ಲಿ ಸಂಪತ್ತಿಲ್ಲ, ಸಂಪತ್ತಿದ್ದಲ್ಲಿ ವಿದ್ಯೆ ಇಲ್ಲ, ಎರಡೂ ಇದ್ದಲ್ಲಿ ಮಂಡೆ ಸರಿ ಇಲ್ಲ. ಇದು ಲೋಕದ ರೂಢಿ.
ಹೌದು.
ಹಾಗಾಗಿ ನಾನು ಶಾರದೆಯನ್ನೇ ಹಚ್ಚಿಕೊಂಡ ಕಾರಣ ಇತ್ತೀಚೆವರೆಗೆ ಒಂದು 5 ವರ್ಷದ ಹಿಂದಿನವರೆಗೆ ಎಲ್ಲೆಲ್ಲೋ ಬಾಡಿಗೆ ಮನೆಯಲ್ಲಿ ಕೂತು ಏನೆಲ್ಲ ಆಗಿ ಕಷ್ಟಪಟ್ಟು 3 ಮಕ್ಕಳನ್ನು ಸಾಕುವುದಕ್ಕೆ ತುಂಬ ಕಷ್ಟಪಟ್ಟು ಅವರನ್ನು ವಿದ್ಯಾವಂತರನ್ನಾಗಿ ಮಾಡಿ ಸಮಾಜಕ್ಕೆ ಕೊಟ್ಟಿದ್ದೇನೆ.
ಹೌದು.
ಅದೊಂದು ಸಂತೃಪ್ತಿ ನನಗಿದೆ.
ಮಕ್ಕಳು ಏನ್ ಮಾಡ್ತಾ ಇದ್ದಾರೆ?
ದೊಡ್ಡ ಮಗ ಅವ ಸೌದಿಯಲ್ಲಿ ಇದ್ದಾನೆ, ಸೌದಿ ಎಲೆಕ್ಟ್ರಿಕಲ್ ಇಂಜಿನಿಯರ್.
ಹೌದು.
ಎರಡನೇವ ಮೈಸೂರು ಜಯಚಾಮರಾಜೇಂದ್ರ ವಿಜುವಲ್ ಆರ್ಟಲ್ಲಿ BFA ಮಾಡಿ, ಆಮೇಲೆ ಇತರ ದಿಕ್ಕಿನಲ್ಲಿ ಇತರ ಕೋರ್ಸ್ಗಳನ್ನು ಮಾಡಿ ಈಗ ಬೆಂಗಳೂರಿನಲ್ಲಿ ಕಂಪನಿಯಲ್ಲಿದ್ದಾನೆ. ಒಬ್ಬಳು ಮಗಳು, ಅವಳನ್ನು ಮದುವೆ ಮಾಡಿಕೊಟ್ಟಿದ್ದೇನೆ, ಅವಳಿಗೆ 2 ಮಕ್ಕಳು. ಸಂತೃಪ್ತ ಜೀವನ. ಹಾಗೆಂತ ನನ್ನ ಈ yakshagana ದ ಜೀವನಕ್ಕೆ ಪ್ರೇರಣಾ ಶಕ್ತಿ ನನ್ನ ಹೆಂಡತಿ. ಇವತ್ತಿಲ್ಲ, ಬಿಟ್ಟು ಹೋಗಿದ್ದಾಳೆ. ಅವಳು ಹೋಗುವಾಗ ನನ್ನ ಜೀವನದ ಸರ್ವಸ್ವ ಹೋಗಿದೆ. ಯಾಕಂದರೆ ಯಾವುದೇ ದುಶ್ಚಟಕ್ಕೆ ಒಗ್ಗದೆ ಸಾಧನೆ ಮಾಡುವಲ್ಲಿ ಅವಳ ಪರಿಶ್ರಮ ದೊಡ್ಡದು.
ಹೌದು ಹೌದು.
ಯಾಕೆಂತ ಹೇಳಿದರೆ, ಒಂದು ಕಾಲದಲ್ಲಿ ನಮ್ಮನ್ನು ದೂಷಣೆ ಮಾಡಿದವರಿದ್ದಾರೆ, ನನಗೆ ಹೆಣ್ಣು ಕೊಡಬಾರದು ಅಂತ ಹೇಳಿದವರಿದ್ದಾರೆ. ಆಗ ಆ ಆಟದವರಿಗೆ ಹೆಣ್ಣು ಕೊಡಬಾರದು, ಅವರು ಅಲೆಮಾರಿಗಳು, ಅವರಿಗೆ ನಾನಾ ದುರ್ಬುದ್ಧಿಗಳಿರ್ತದೆ, ಇದನ್ನೆಲ್ಲ ಹೇಳಿದ ವ್ಯಕ್ತಿಗಳು ಹೆಣ್ಣು ಕೊಡಲಿಕ್ಕೆ ಬಿಡಲಿಲ್ಲ.
ಆಟದವರಿಗೆ ಹೆಣ್ಣು ಕೊಡಬಾರ್ದು. ಹೌದು.
ಆದರೆ ಇವಳು ಹಠ ಕಟ್ಟಿ ನನ್ನನ್ನು ಮದುವೆಯಾಗಿ ನನಗೆ ಯಾವುದೇ ದುಶ್ಚಟಗಳು ಬಾರದ ಹಾಗೆ ಅವಳು ಹೇಳ್ತಿದ್ಲು. ನೋಡಿ, ನಾವು ಮನೆಯಲ್ಲಿ ಮಾತೃಭಾಷೆ ತುಳು ಆದರೂ ಕೂಡ ಕನ್ನಡವನ್ನೇ ಮಾತಾಡಿಕೊಂಡಿದ್ದೆವು.
ಹೌದು.
ಯಾಕೆಂತ ಹೇಳಿದರೆ ಈ ತುಳು ಭಾಷೆಯನ್ನೇ ನಮ್ಮ ಆಡು ಭಾಷೆಯನ್ನಾಗಿ ಮಾಡಿಕೊಂಡ್ರೆ ಎಂಥ ವಿದ್ಯಾವಂತನೇ ಆಗಲಿ, ಎಂಥ ಅಧಿಕಾರದಲ್ಲೇ ಇರಲಿ, ಅವ ಬೀಳುವೆ ಮಾತು, ಅಪಭ್ರಂಶವೇ ಮಾತು.
ಕನ್ನಡದಲ್ಲಿ ಉಚ್ಚಾರ. ಹೌದು. ಹೌದು ಹೌದು.
ಅದಕ್ಕೆ ಬೇಕಾಗಿ ನನ್ನ ಮುಂದಿನ ಪೀಳಿಗೆ ಭಾಷಾ ಪ್ರೌಢಿಮೆಯಲ್ಲಿ ಬೆಳಿಬೇಕು ಅನ್ನೋ ಉದ್ದೇಶಕ್ಕೆ ಕನ್ನಡದಲ್ಲಿ ಮಾತಾಡಿಕೊಂಡಿದ್ದೆ.
ಹೌದು.
ಹಾಗೆ ಇವಳು ನನ್ನ ಹತ್ರ ಹೇಳ್ತಿದ್ಲು, ನೋಡಿ ಸ್ವಾಮಿ, ನೀವು ಎಲ್ಲಿಯಾದರೂ ಈ ಥರ್ಡ್ ಕ್ಲಾಸ್ಗಳ ಒಟ್ಟಿಗೆ ಸೇರಿ, ಅಯೋಗ್ಯರೊಟ್ಟಿಗೆ ಸೇರಿ ಹೆಂಡ ಕುಡ್ಕೊಂಡು ಬಲಿ ಬಂದರೆ ನಿಮ್ಮ ಹೆಸರನ್ನು ಸುಪ್ರೀಂ ಕೋರ್ಟ್ ಹೈಕೋರ್ಟಿಗೆ ಬರೆದಾಕಿ ಸುಸೈಡ್ ಮಾಡಿಕೊಳ್ತೇನೆ.
ಹೌದು
ಅದೇ ರೀತಿ ಎಲ್ಲಿಯಾದರೂ ನನಗೆ ಭಾಷಣದ ಹವ್ಯಾಸ ಉಂಟು.
ಹೌದು
ನಾನು ದೊಡ್ಡ ವಿದ್ವಾಂಸ ಅಂತ ನಾನು ಹೇಳಿಕೊಳ್ಳುವುದಿಲ್ಲ. ನಾನು ಸಂಪಾದನೆ ಮಾಡಿದ್ದು ಬಂಗಾರ ಅಲ್ಲ. ನನ್ನ ಮನೆಯಲ್ಲಿ ಒಂದು ಕಾಲದಲ್ಲಿ ಹಿಂದೆಲ್ಲ ಕೂತ್ಕೊಳ್ಳಿಕ್ಕೆ ಚೇರ್ ಇರಲಿಲ್ಲ. ನನ್ನಲ್ಲಿ ಒಂದು 2000 ಪುಸ್ತಕ ಇತ್ತು.
ಹೌದು
ಓದುವ ಚಟ ಇತ್ತು, ಬೆಳೆಸುವ ಚಟ ಇತ್ತು. ಆವಾಗ ನಾನೆಲ್ಲಾದರೂ ಭಾಷಣಕ್ಕೆ ಹೋಗಲಿಕ್ಕಿದ್ದರೆ ನನ್ನ ಹೆಂಡತಿ ಶ್ರೀಮತಿ ದೇವಕಿ, ಅವಳು ಒಂದು 10 ಪುಸ್ತಕ, ಒಂದು ಗ್ಲಾಸ್ ಟೀ ತಂದಿಟ್ಟು, ಆ ಒದರಿದ್ದನ್ನೇ ಎಷ್ಟು ಒದರ್ತೀರಿ, ಏನಾದರೂ ತಯಾರಾಗಿ ಅಂಥೇಳಿ ನನ್ನನ್ನು ಪ್ರೇರೇಪಿಸಿ ನನ್ನ ಈ ಮೇಲ್ಮಟ್ಟಕ್ಕೆ ಕಾರಣೀಭೂತಳಾದವಳು ನನ್ನ ಹೆಂಡತಿ.
ಹೌದು
ಹಾಗೆ ಮಕ್ಕಳದ್ದು ವಿರೋಧ ಉಂಟು ಅಂತ ಅಲ್ಲ, ಅವರಿಗೆ ಅಪ್ಪ ಬೆಳೀಬೇಕು ಎನ್ನುವ ಒಂದು ಅಭಿಲಾಷೆ ಉಂಟು. ನನ್ನ 2-3 ಮಕ್ಕಳಿಗೂ ಕಲೆಯಲ್ಲಿ ಆಸಕ್ತಿ ಉಂಟು. ಅದು ರಕ್ತಗತವಾಗಿ ಬಂದು ಬಂದು ಏನಾಗಿದೆ ಅಂತ ಹೇಳಿದರೆ, ನನ್ನ ಮಗಳಿಗೆ 2 ಗಂಡು ಮಕ್ಕಳು, ಆ ಮಕ್ಕಳು ಕೂಡ ಇಂಗ್ಲೀಷ್ ಮೀಡಿಯಂಗೆ ಹೋಗಿಕೊಂಡಿದ್ದರೂ yakshagana ದ ಕತ್ತಿಯನ್ನು ಹಿಡ್ಕೊಂಡು ಕುಣಿಯುವುದು, ಆ ಜನ ಆಟವನ್ನು ನೋಡುವುದು, ಅವರ ಭಾಷೆಯನ್ನು ಕೇಳುವುದು, ಅಜ್ಜ ಯಾಕೆ ಹೇಳಿದ್ರಿ ಹೀಗೆ ಅಂತೇಳಿ ವಿಮರ್ಶೆ ಮಾಡುವ ಹಕ್ಕು ಬಂದಿದೆ.
ಹೌದು
ಈಗ ದೊಡ್ಡ ಮಗನ ಮಗ ಒಬ್ಬ ಸಣ್ಣವ, 2 ವರ್ಷ ಪ್ರಾಯದವ, ಅವ ನನ್ನ ಈ ವೇಷದ ಚಿತ್ರವನ್ನು ಈ ಮೊಬೈಲಲ್ಲಿ ಕೊಟ್ಟರೆ ಅದನ್ನು ನೋಡಿಕೊಂಡು ಸುಮ್ಮನೆ ಇರ್ತಾನೆ, ಬೇರೆ ಯಾವುದು ಬೇಡ.
ಹೌದು
ಅದು ಯಾಕೆಂತ ಹೇಳಿದರೆ ಗರ್ಭೋಕ್ತವಾಗಿ ಬಂದಂಥ ಈ ಸಂಸ್ಕಾರಗಳು ಅಂತ ನನ್ನ ಭಾವನೆ.
ಹೌದು.
ಅದೇ ರೀತಿಯಲ್ಲಿ ಕಲಾ ಜೀವನಕ್ಕೆ ಒಗ್ಗಿದಂಥ ಕೂಟದಲ್ಲಿ ಬೆಳ್ಕೊಂಡು ಬಂದವ ನಾನು kolthige narayanagouda.
ಎಸ್, ಇದು ನಿಮ್ಮ ಇಷ್ಟು ವೈಯಕ್ತಿಕ ಹಿನ್ನೆಲೆ. ಇದಕ್ಕಿಂತ ಇನ್ನು ನಂತರ yakshagana ದ ವಿಚಾರಕ್ಕೆ ಹೇಗೆ ಬಂದ್ರಿ ಅಂತ ಹೇಳಿ ವಿಚಾರವನ್ನ ನಿಮ್ಮಲ್ಲಿ ನಾನು ಕೇಳಿಕೊಳ್ತೇನೆ. ಇದು ಇಷ್ಟು ಇವರ ವೈಯಕ್ತಿಕ ಹಿನ್ನೆಲೆ ಅನ್ನುವಂಥದ್ದು ಇಷ್ಟು ಅಂತ ಹೇಳಿ. ಎಸ್, ನಿಮ್ಮ ಇಷ್ಟು ವೈಯಕ್ತಿಕ ಪರಿಚಯವನ್ನ ಹಿನ್ನೆಲೆಯನ್ನ ಹೇಳಿಕೊಂಡ್ರಿ. ಸೊ ಕೊಳ್ತಿಗೆಯವರು ಅದನ್ನೆಲ್ಲ ಹೊರತುಪಡಿಸಿ yakshagana ರಂಗಕ್ಕೆ ಹೇಗೆ ಕಾಲಿಟ್ರು, ಹೇಗೆ ಹೆಜ್ಜೆಗಾರಿಕೆಯನ್ನು ಅಭ್ಯಾಸ ಮಾಡಿದ್ರು, ಮೇಳ ತಿರುಗಾಟಕ್ಕೆ ಬಂದ್ರು ಅಂತ ಹೇಳಿ.
ನನಗೆ yakshagana ಕ್ಕೆ ಬರುವುದಕ್ಕೆ ಮೂಲ ಕಾರಣ, yakshagana ದಲ್ಲಿ ಆಸಕ್ತಿ ಹುಟ್ಟುವುದಕ್ಕೆ ಮೂಲ ಕಾರಣ, ನಾನು ಹುಟ್ಟಿದ ಮನೆ ಕೊಳ್ತಿಯ ಗ್ರಾಮದ ಏಲತಡ್ಕದಲ್ಲಿ ನವರಾತ್ರಿ ಪೂಜೆಯನ್ನು ಮಾಡುವ ಕ್ರಮ ಇತ್ತು.
ಹೌದು
ಅದರಲ್ಲಿ ದಶಮಿಯ ದಿವಸ yakshagana ತಾಳಮದ್ದಲೆ ಇತ್ತು. ಸ್ಥಳೀಯ ಕಲಾವಿದರು, ಕೆಲವು ಪರವೂರಿನ ಕಲಾವಿದರೆಲ್ಲ ಸೇರಿ ಇಡೀ ರಾತ್ರಿ yakshagana ಪ್ರಸಂಗ, ಅದರಲ್ಲಿಯೂ ಪೌರಾಣಿಕ ಪ್ರಸಂಗ ಇದೆಲ್ಲ ನಡೀತಾ ಇದೆ. ಆವಾಗ ಬಾಲ್ಯಾವಸ್ಥೆಯಲ್ಲಿ ಅದನ್ನು ನೋಡಿ yakshagana ದಲ್ಲಿ ಆಸಕ್ತಿ ಹುಟ್ಟಿ, ಇದು ಸಾಮಾನ್ಯ ನನ್ನ ಬುದ್ಧಿ ಬೆಳೆಯುವ ಹೊತ್ತಿಗೆ ಇದನ್ನು ಕಾಣ್ತಾ ಇದ್ದೆ.
ಹೌದು.
ಆಮೇಲೆ yakshagana ದಲ್ಲಿ ಭಾಗವಹಿಸಬೇಕು ಅನ್ನುವಂತಹ ಇರಾದೆ ಹುಟ್ಟಿದ್ದು ಯಾವಾಗ ಅಂತ ಹೇಳಿದರೆ, ನಾನು ಕೇವಲ 8ನೇ ತರಗತಿಯ 6 ತಿಂಗಳು ಮಾತ್ರ ಓದ್ದು ಅಂತ ಹೇಳಿದ್ನಲ್ಲ.
ಹೌದು.
ಪ್ರಾಥಮಿಕ ಶಾಲೆಯ ವಿದ್ಯಾಭ್ಯಾಸ ಈಗಿನ, ಆಗ ಪುತ್ತೂರು ತಾಲೂಕಾಗಿ, ಈಗಿನ ಸುಳ್ಯ ತಾಲೂಕಿನ ನೆಟ್ಟಾರು ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನನ್ನ 7ನೇ ತರಗತಿವರೆಗಿನ ವಿದ್ಯಾಭ್ಯಾಸ ನಡೆದದ್ದು.
ಹಾ.
ಅಲ್ಲಿ ಗಿಲ್ಕಿಂಜ ರಾಮಕೃಷ್ಣ ಭಟ್ ಅಂತ ಒಬ್ಬರು ಮಾಸ್ಟರ್ ಬಂದರು, ವಿಟ್ಲ ಸೀಮೆಯವರು. ಅವರು yakshagana ಆಸಕ್ತರು. ಅವರು ಶಾಲಾ ವರ್ಧಂತ್ಯುತ್ಸವಕ್ಕೆ ಮಾಗಧವಧೆ ಅಂತ ಒಂದು ಪ್ರಸಂಗ ಇಟ್ಟು, ಅದರಲ್ಲಿ ಮಾಗಧನ ಪಾತ್ರ ನಂದು. ಆಗ ನಾನು 5ನೇ ತರಗತಿ.
ಐದನೇ.
5ನೇ ತರಗತಿಯಲ್ಲಿ ಮಾಗಧನ ಪಾತ್ರ ಕೊಟ್ಟಾಗ ಕೇವಲ ಒಂದು ಪದ್ಯಕ್ಕೆ ಪ್ರವೇಶ ಮಾಡುವುದು ಮತ್ತು ಪ್ರವೇಶ ಹೋಗುವುದು ಮತ್ತು ಪದ್ಯಕ್ಕೆ ಕುಣಿಯುವುದು ಇಷ್ಟನ್ನೇ ಕಲಿಸಿಕೊಡ್ಲಿಕ್ಕೆ ಬೇಕಾಗಿ ನನ್ನ ಸಮಾನ ಪ್ರಾಯದ ಬೆಳ್ಳಾರೆ ವಿಶ್ವನಾಥರೈಗಳನ್ನು ಕರೆಸಿದ್ರು. ಅವರು ಹುಡುಗರ ಹುಡುಗ,
ಹೌದು ಹೌದು.
ಅವರಿಗೆ ನಾಟ್ಯ ಒಳ್ಳೆ ಗುರುಗಳಿಂದ ಆಗಿತ್ತು ಅಂತ ಕೇಳಿ ಬಲ್ಲೆ ನಾನು. ಆವಾಗ ಒಂದು ಎರಡನೇ ಹೆಜ್ಜೆ, ಮತ್ತೊಂದು ಪ್ರವೇಶ ಬರುವುದು, ದೀ ಕಿಟ ಕಿಟ ತಕ ತರಿ ಕಿಟ ಕಿಟ ತಕ ಇದು, ಮತ್ತೊಂದು ತಿತ್ತಿತ್ತೆ, ಇಷ್ಟನ್ನೇ ಅಭ್ಯಾಸ ಮಾಡಿ ನನ್ನ ಬಾಲಪಾಠ ಅದೇ.
ದಿಮ್ ಕ್ರಿಯೇಟ್
ನಾನು ನಾಟ್ಯದಲ್ಲಿ ಇದರಿಂದ ಪರಿಣತ ಅಲ್ಲ, ಅದನ್ನೇ ಬಳಕೆ ಮಾಡಿಕೊಂಡಿದ್ದೆ.
ಅದು ಪರಿಣತಿ ಇಲ್ಲ ಅಂತ ಹೇಳಿ ಗೊತ್ತಾಗುದಿಲ್ಲ ಅಂತ ಹೇಳಿ ಕೊಳ್ತಿಗೆ ಶೈಲಿಯಲ್ಲಿ.
ಗೊತ್ತಾಗುವುದಿಲ್ಲ ಅಂತ ಹೇಳಿ ಅದು ಆದ್ಯ ಹೇಗೆ ಗೊತ್ತಾ, ಈ ಸಂಸರ್ಗಜ ದೋಷಗುಣ ಭವಂತಿ ಅಂತ ಒಂದು ಸಂಸ್ಕೃತದಲ್ಲಿ ಮಾತು. ಸಂಪರ್ಕ, ಒಡನಾಟ, ಒಳ್ಳೊಳ್ಳೆ ನಾಟ್ಯಗಾರರ, ಒಳ್ಳೊಳ್ಳೆ ಸಾಹಿತಿಗಳ ಒಡನಾಟ ನನಗೆ ಸಿಕ್ಕಿದೆ.
ಒಡನಾಟ ಸಿಕ್ಕಿತು.
ಆವಾಗ ಏನು ಮಾಡಿದೆ, ಅದು ತಾಳಕ್ಕೆ ಸೇರುವ ಹಾಗೆ ತಾಳಜ್ಞಾನ ಕೂಡಿ ಬಂತು ನನಗೆ. ಆ ತಾಳಕ್ಕೆ ಸೇರುವ ಹಾಗೆ ಹೆಜ್ಜೆಯನ್ನು ಮುಂದುವರಿಸಿದೆ. ಆ ಹೆಜ್ಜೆ ಶಾಸ್ತ್ರೋಕ್ತ ಅಲ್ಲ, ಶಾಸ್ತ್ರೋಕ್ತ ಅಲ್ಲದಿದ್ದರೂ ಮುಕ್ತಾಯ ಆಗುವಾಗ ನಿಲ್ಲಿಸ್ತೇನೆಲ್ಲ,
ಹೌದೌದು.
ಆಗ ಆ ಇದರಲ್ಲಿ ಲೋಪ ಕಾಣಲಿಲ್ಲ.
ಲೋಪ
ಹಾಗಾಗಿ ಅದು ಮುಂದುವರಿಯಿತು.
ಮುಂದುವರಿ.
ಅದೇ ವಿಶೇಷ ಶೈಲಿ, ಈ ಕೊಳ್ತಿಗೆಯ ಶೈಲಿಯನ್ನು ನಕಲು ಮಾಡಲಿಕ್ಕೆ ಆಗುವುದಿಲ್ಲ ಅಂತ ಹೇಳೋದು ಅದಕ್ಕೆ.
ಹೌದು
ಯಾಕಂತ ಹೇಳಿದ್ರೆ ಅದು ನನ್ನದೇ ಆದ ಸೃಷ್ಟಿ, ಅದನ್ನು ನಕಲು ಮಾಡಲಿಕ್ಕೆ.
ಹೌದು ಹೌದು ಹೌದು.
ಹಾಗಾಗಿ ಅದು ಶಾಸ್ತ್ರೀಯ ಅಲ್ಲ.
ಅಲ್ಲ,
ಅಂತೂ ತಾಳಜ್ಞಾನ ಇರುವ ಕಾರಣ, ತಾಳಕ್ಕೆ ಅನುಗುಣವಾಗಿ ಕುಣಿಯುವ ಕಾರಣ ಅದು ಕಲೀಲಿಲ್ಲ ಅಂತ ಕಾಣುವುದಿಲ್ಲ, ಲೋಪ ಕಾಣುವುದಿಲ್ಲ.
ಇಲ್ಲ, ಅದು ಲೋಪ ಕಾಣುವುದಿಲ್ಲ.
ಅದಕ್ಕೆ ನನ್ನ ಶ್ರದ್ಧೆಯೂ ಕಾರಣ ಇರಬಹುದು, ಶಾರದಾದೇವಿಯ ಅನುಗ್ರಹವೂ ಇರಬಹುದು.
ಹೌದು.
ಓಕೆ, ಹೀಗೆ ನೀವು ಕಲ್ತ್ರಿ, ಅಲ್ಲಿ ಶಾಲಾ ಜೀವನದಲ್ಲಿ ವೇಷವನ್ನ ಮಾಡಿದ್ರಿ, ಎರಡನೇ ಹೆಜ್ಜೆ ತಿಥಿದೆಯಲ್ಲಿ ಕಲ್ತ್ರಿ. ಅದಾದ ನಂತರ ಒಂದು ಹಂತದಲ್ಲಿ ನಿಮ್ಮ ಶಿಕ್ಷಣ ಅನ್ನುವಂಥದ್ದೆಲ್ಲ ಆಯ್ತು, ನಿಲ್ಲಿಸಿದ್ರಿ 7 8ನೇ ಕ್ಲಾಸಿಗೆ ಅಂತ ಹೇಳಿದ್ರಿ. ಸೊ yakshagana ರಂಗಕ್ಕೆ ಹೇಗೆ ಪಾದಾರ್ಪಣೆ ಮಾಡಿದ್ರಿ?
ರಂಗಕ್ಕೆ ಅಂತ ಹೇಳಿದರೆ ನಮ್ಮ ಪೆರ್ಲಂಪಾಡಿ ಅಂತ ಹೇಳುವಲ್ಲಿ ಷಣ್ಮುಖದೇವ yakshagana ಸಂಘ ಅಂತ ಇತ್ತು. ಅದರಲ್ಲಿ ಸ್ಥಳೀಯ ದೊಡ್ಡ ದೊಡ್ಡ ಕಲಾವಿದರಿತ್ತು. ಆಗ ಅವರು ದೊಡ್ಡವರು, ಈ ಏಕೋಪಾಧ್ಯಾಯ ಶಾಲೆಗೆ ಮುಖ್ಯೋಪಾಧ್ಯಾಯ ಇದ್ದಾರೆ. ಒಬ್ಬ ಸ್ವಲ್ಪ ಕಲ್ತು ಬಿಟ್ಟರೆ ಅವನೇ ಅನ್ಯ ವೇಷ ಮಾಡ್ತೀರಿ, ಓ ಭಯಂಕರ ಹೇಳುವರು.
ಹೌದು. ಹೌದು ಹೌದು ಹೌದು.
ಅಲ್ಲಿ ನಾನು ಹೋಗಿ ಅವರ ವಾರ್ಷಿಕೋತ್ಸವ ದಿವಸ ನನ್ನೊಂದು ವೇಷ ಮಾಡಬೇಕು ಅಂತ ಕೇಳಿಕೊಂಡೆ. ಶ್ವೇತಕುಮಾರ ಚರಿತ್ರೆ ಪ್ರಸಂಗ. ಈ ನೋವೆಲ್ಲ ತುಂಬ ಅನುಭವಿಸಿದರೆ ಆ ವಿಷಯಗಳು ಗಟ್ಟಿ ಉಳಿತದೆ ಮನಸ್ಸಿನಲ್ಲಿ.
ಹೌದು.
ಹಾಗಾಗಿ ನನಗೆ ಉಳ್ಕೊಂಡದ್ದು ಆ ಪ್ರಸಂಗದಿಂದ ಹಿಡಿದದ್ದು ವೇಷದವರೆಗೆ.
ಹೌದು.
ಅಲ್ಲಿ ಹೋಗಿ ಶ್ವೇತಕುಮಾರ ಚರಿತ್ರೆಯಲ್ಲಿ ನಾನು ವೇಷ ಮಾಡ್ತೇನೆ. ಏ ನೀನೆಂತ ವೇಷ ಮಾಡ್ತೀಯ, ನಿನ್ನಿಂದ ಏನು ಸಾಧ್ಯ ಉಂಟು ಎಲ್ಲ ಹೇಳಿ ತಾತ್ಸಾರ ಮಾಡಿದಾಗ ಅಲ್ಲಿ ಕೊರಂಬಡ್ಕ ಶಿವಣ್ಣಗೌಡರು ಅಂತ ಒಂದು ಊರಿಗೆ ಒಂದು ನಮ್ಮ ಜಾತಿಯಲ್ಲಿ, ಗೌಡ ಜಾತಿಯಲ್ಲಿ ಒಂದು ಊರಿನ ಗೌಡ ಅಂತ ಇರ್ತಾನೆ, ಅವನು ಗುರಿಕಾರ ಅಂತ ಅರ್ಥ. ಅವರು ನನಗೆ ಸಂಬಂಧದಲ್ಲಿ ಚಿಕ್ಕಪ್ಪ. ಅವರೆಲ್ಲ ಬಂದು ಅವನಿಗೊಂದು ವೇಷ ಕೊಡಿ ತುಳುವಿನಲ್ಲಿ, ಆಗೊಂದು ವೇಷ ಕೊಡಲಿ ಅಂತ ಹೇಳಿ ಅವರು ಸ್ವಲ್ಪ ಡೊನೇಷನ್ ಕೊಡ್ತಿದ್ದರು.
ಹಾ ಹಾ.
ಅದಕ್ಕೆ ಕಟ್ಟು ಬಿದ್ದು ಆ ಸಂಘದವರು ಶ್ವೇತಕುಮಾರ ಚರಿತ್ರೆಯಲ್ಲಿ ಕಾಲಭೈರವನ ಒಂದು ವೇಷ ಕೊಟ್ಟರು.
ಕೊಟ್ರು.
ಅದನ್ನು ಮಾಡುವಾಗ ಬಾಕಿದ್ದವರು ತಮಾಷೆ ಮಾಡಿದವರಿದ್ದಾರೆ,
ಹ್ಮ್.
ಎಂಥದ್ದು. ಅವರೇ ನನಗೆ ಆ ವೇಷವನ್ನು ಕೊಟ್ಟು ವೇಷಗಾರಿಕೆಗೆ ನಾನು ಕಟ್ಟು ಬಿದ್ದೆ.
ಕಟ್.
ಕಟ್ಟು ಬಿದ್ದು ನಾನು ವೇಷ ಮಾಡುವ ವಿಷಯ ಅಪ್ಪನಿಗೆ ಗೊತ್ತಾಯಿತು. ಅಪ್ಪನಿಗೊಂದು, ಅವರು ಮಡಿವಂತರೆಲ್ಲ, ಬ್ರಾಹ್ಮಣರಾಗಿ ಬಾರಿ ಮನೆಯಲ್ಲಿ ಸಸ್ಯಾಹಾರ ಇದ್ದದ್ದು, ಮಾಂಸಾಹಾರ ಇಲ್ಲ, ಯಾವುದೂ ಇಲ್ಲ ಬ್ರಾಹ್ಮಣರ ಮನೆಯಾಗಿ ಅಂತ ಇದ್ದಿತ್ತು.
ಹಾ ಹಾ.
ವೇಷ ಹಾಕಿ ಕುಣಿಬಾರ್ದು, ನಟರು ವಿಟರು ಎರಡು ಜನ ಒಂದೇ ಅಂತ ಹೇಳುವ ಅಪ್ಪನ ಒಂದು ಮಾತಿತ್ತು.
ಹೌದು.
ನಟರು ವಿಟರು ಒಂದೇ ಅಂತ.